ನಮಸ್ಕಾರ, welcome back to our channel. ನಾನು ನಿಮ್ಮ ಅನಿಕಾ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ನುಗ್ಗೆ ಸೊಪ್ಪು ಮೊಟ್ಟೆನ ಹೇಗೆ ಫ್ರೈ ಮಾಡ್ಕೊಳ್ಳೋದು, ಅಂದರೆ ಮೊಟ್ಟೆ ಪಲ್ಯನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆನ ತೊಗೊಳ್ಬೇಕು. ಸೊ ತಾ ಪಾತ್ರೆನ ತೊಗೊಂಡು ಅದು ಬಿಸಿ ಆದಮೇಲೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದ ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕಿ ಎಲ್ಲವೂ ಸಿಡಿದ ನಂತರ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಹಾಕಿ ನಂತರ ಈರುಳ್ಳಿ ಕೆಂಪಗಾಗುವವರೆಗೆ ಚೆನ್ನಾಗಿ ಹುರಿಯಬೇಕು. ಸೊ ಕಿ ಈರುಳ್ಳಿ ಕೆಂಪಗಾಗಬೇಕು ಅಂತಂದರೆ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗಬೇಕು ಅಂತಷ್ಟೇ. ಸೊ ನೀಟಾಗಿ ಕೆಂಪಗಾಗೋ ಥರ ಈ ರೀತಿ ಹುರಿದ ಮೇಲೆ ನಿಮ್ಮ ಅಗತ್ಯಕ್ಕೆ, ಅಂದರೆ ನಿಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ ಹೇಗೆ ಅನ್ನೋದನ್ನು ನೋಡಿ ನೀವು ಮೊಟ್ಟೆನ ಹಾಕೋಬೇಕಾಗತ್ತೆ. ನಾನು ಇಲ್ಲಿ ಇರೋದೇ ಇಬ್ಬರಾಗಿರೋದ್ರಿಂದ ಒಂದು ಹಿಡಿ ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ನುಗ್ಗೆ ಸೊಪ್ಪನ್ನು ಈ ರೀತಿ ಹಾಕಿ ಚೆನ್ನಾಗಿ ತೊಳೆದು ಒಂದು ರೀತಿ ಈ ರೀತಿ ಕಟ್ಟೇನಿಲ್ಲ, ಡೈರೆಕ್ಟಾಗಿ ನುಗ್ಗೆ ಸೊಪ್ಪಿನಿಂದ ತೆಗೆದು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಐದು ನಿಮಿಷ ಫ್ರೈ ಮಾಡಿದ್ರೆ ನೀಟಾಗಿ ಫ್ರೈ ಆಗೋಗುತ್ತೆ. ನೋಡಿ, ಈಗ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ನಾಲ್ಕು ಮೊಟ್ಟೆಗಳನ್ನ ಸೇರಿಸ್ಕೋತೀನಿ. ಮೊಟ್ಟೆ ಅಂತ ಬಂದರೆ ಈಸಿಯಾಗಿ ಡೈಜೆಷನ್ ಆಗಲ್ಲ, ಬಟ್ ಈ ರೀತಿ ನುಗ್ಗೆ ಸೊಪ್ಪಿನ ಜೊತೆ ಸೇರಿಸ್ಕೊಂಡು ಮಾಡೋದ್ರಿಂದ ನಮಗೆ ಐರನ್ ಕಂಟೆಂಟ್ ಕೂಡ ಸಿಗುತ್ತೆ, ಹಾಗೆ ನಮಗೆ ಬೇಕಾದ ಕೆಲವೊಂದು ವಿಟಮಿನ್ಸ್ ಕೂಡ ಸಿಗುತ್ತೆ. ಇದನ್ನು ವಾರಕ್ಕೆ ಒಂದು ಬಾರಿ ಮಾಡಿದರೂ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು. ನೋಡಿ, ನಮ್ಮನೇಲಿ ಇರೋದು ನಾವು ಇಬ್ಬರೇ ಆಗಿರೋದ್ರಿಂದ ನಾನು ನಾಲ್ಕು ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಇದನ್ನು ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಸೇರಿಸ್ಕೋತಾರೆ, ಹಾಗೆ ಮಾಡ್ಬೋದು. ಬಟ್ ನಾನು ಈ ರೀತಿ ಒಟ್ಟಿಗೆ ಸೇರಿಸ್ಕೋತೀನಿ. ನಾಲ್ಕು ಮೊಟ್ಟೆನ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಆ ಸೊಪ್ಪಿಗೆ ಪುಡಿ ಪುಡಿ ಆಗೋ ರೀತಿ ನಾನು ಅದನ್ನು ತಿರುವು ಹಾಕೋಬೇಕು. ಒಂದೇ ಸರಿ ತಿರುವು ಹಾಕೋತೀನಿ ಅಂದರೆ ಆಗಲ್ಲ, ನಿಧಾನಕ್ಕೆ ನಿಧಾನಕ್ಕೆ ಇದನ್ನು ತಿರುವು ಹಾಕೋಬೇಕು. ಇದಾದ ಮೇಲೆ ಅದಕ್ಕೆ ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ನಾನಿಲ್ಲಿ ಸೇರಿಸ್ಕೊಳ್ತೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಈಸಿ ಆ್ಯಂಡ್ ಅನ್ನ ಸಾಂಬಾರಿಗೂ ಕೂಡ ಇದು ಒಳ್ಳೆ ಸೈಡ್ ಡಿಶ್. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು, ಕಡಿಮೆ ಖರ್ಚಿನಲ್ಲಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ನೋಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ, ಯಾಕಂದರೆ ನನ್ನ ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಚೆನ್ನಾಗಿ ಮಾಡ್ಬೋದು. ಹಾಗಾಗಿ ಏನಾದರೂ ತಪ್ಪಿದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ಯಾಕಂದರೆ ಯಾರೂ ಪರಿಪೂರ್ಣರಲ್ಲ, ತಪ್ಪುಗಳು ಪ್ರತಿಯೊಬ್ಬರಲ್ಲೂ ಸಹಜ. ಹಾಗಾಗಿ ನನ್ನ ಕಡೆಯಿಂದ ನಿಮಗೇನಾದರೂ ತಪ್ಪಾಗಿದರೆ ಈ ವಿಡಿಯೋದಲ್ಲಿ ನಿಮಗೆ ಇದಕ್ಕಿಂತ ಚೆನ್ನಾಗಿ ತಿಳಿದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದನ್ನು ತಿಳ್ಕೊತೀನಿ. ಓಕೆನಾ?
So thank you so much ಈಗ ವಿಡಿಯೋನ ನೋಡ್ತಿರೋದಕ್ಕೆ. ನೋಡಿ, ಈಗ ಅಂಟಾಗ್ತಾ ಇಲ್ಲ, ಪೂರ್ತಿಯಾಗಿ ಈ ರೀತಿ ಡ್ರೈ ಆಗಿದೆ. ನಾವು ಎಷ್ಟು ಚೆನ್ನಾಗಿ ತಿರುತ್ತೀವೋ ಅಷ್ಟು ನೀಟಾಗಿ ಬಿಟ್ಕೊಳ್ಳುತ್ತೆ. ಮೊಟ್ಟೆ ಯಾವುದೇ ರೀತಿ ಅಂಟಲ್ಲ. ಇದು ಯಾವುದೇ ಪಾತ್ರೆಗೆ ಹಾಕಿದ್ರೂ ಅಷ್ಟೇ ತುಂಬ ನೀಟಾಗಿ ಡ್ರೈ ಆಗಿ ಉದುರುದ್ರಾಗಿ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ತುರಿದಿರುವಂಥ ಕಾಯಿನ ಸೇರಿಸ್ಕೋಬೋದು. ನಾನಿಲ್ಲಿ ಕಟ್ ಕಟ್ ಮಾಡ್ಕೊಂಡಿದ್ದೀನಿ ಪೀಸಸ್ ಆಗಿ. ಕಾಯಿ ಹಾಕಿದಷ್ಟು ರುಚಿ ಬರುತ್ತೆ ಯಾವುದೇ ಪಲ್ಯಕ್ಕಾದರೂ ಅಷ್ಟೇ. ಸೊಪ್ಪಿನ ಪಲ್ಯ ಇರ್ಬೋದು, ಈ ಥರ ಡ್ರೈ ಪಲ್ಯಗಳಿರ್ಬೋದು, ತರಕಾರಿ ಪಲ್ಯಗಳಿರ್ಬೋದು, ಸಪ್ಪೆ ಪಲ್ಯಗಳಿರ್ಬೋದು. ನೋಡಿ, ಸೊ ಹೀಗೆ ರೆಡಿ ಆಯಿತು. ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ಟ್ರೈ ಮಾಡಿ. ನೀವು ಕೂಡ ಈ ಪಲ್ಯನ ಆಗಾಗ ಮಾಡ್ತಾಯಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much for video.